ಕರ್ನಾಟಕದ ಸಮಸ್ತ ಸ್ಪರ್ಧಾ ಮಿತ್ರರಿಗೆ ಗ್ಲೋಬಲ್ ಎಜುಕೇಷನ್ ಬನಹಟ್ಟಿ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಸ್ಪರ್ಧಾ ಮಿತ್ರರೇ, ಅಗ್ನಿವೀರ ಪರೀಕ್ಷೆಗಾಗಿ ಸುಮಾರು GK ಪ್ರಶ್ನೆಗಳನ್ನು, ಅಂದರೆ ಜನರಲ್ ನಾಲೆಜ್ಗೆ ಸಂಬಂಧಪಟ್ಟಂತಹ ಪ್ರಶ್ನೆಗಳನ್ನು ತೆಗೆದುಕೊಂಡು ಬಂದಿದ್ದೇನೆ. ಇವುಗಳ ಒಂದು ಉಪಯೋಗವನ್ನು ನೀವೆಲ್ಲರೂ ಪಡೆದುಕೊಳ್ಳ್ರಿ. ಭಾರಿ ಭಾರಿ ಇಂಪಾರ್ಟೆಂಟ್ ಆಗಿರುವಂಥ ಪ್ರಶ್ನೆಗಳು, ಎಕ್ಸಾಮ್ ದೃಷ್ಟಿಯಲ್ಲಿ ಎಕ್ಸಾಮಲ್ಲಿ ಏನಪ್ಪ ಕೇಳುವಂಥ ಪ್ರಶ್ನೆಗಳದಾವ. ಸೊ ನೆಗ್ಲೆಕ್ಟ್ ಮಾಡೋಕ್ಕೆ ಬೇಡ್ರಿ, ಇವುಗಳನ್ನು ನೋಟ್ ಮಾಡ್ಕೋರಿ. ಸೊ ಇಂಪಾರ್ಟೆಂಟ್ ರೀ. ಓಕೆ, ತಡ ಮಾಡ್ಲಾರ್ದೆ ಏನು ಮಾಡೋಣ ಅಂದ್ರೆ ಮೊದಲನೇ ಪ್ರಶ್ನೆಗೆ ನಾವು ಮೂವ್ ಆಗೋಣ. ಮೊದಲನೇ ಪ್ರಶ್ನೆ ಏನು ಕೇಳ್ಯಾನಂದ್ರ ನೋಡ್ರಿ, Sattriya classical dance belongs to which state ಅಂತ ಕೇಳೋಣ. ಸಾತ್ರಿಯಾ ಎನ್ನುವಂಥ ಒಂದು ಶಾಸ್ತ್ರೀಯ ನೃತ್ಯ ಇದು. ಈ ನೃತ್ಯ ಯಾವ ರಾಜ್ಯದಲ್ಲಿ ನಾವು ಕಾಣ್ತೀವಿ ಅಂತ. ಓಕೆ, ಹಾಗಾದ್ರೆ ಯಾವ ರಾಜ್ಯ ಅಂತ ನೋಡ್ಕೋತ ಹೋದಾಗ ಆಸಾಂ ರಾಜ್ಯದಲ್ಲಿ ಇದನ್ನ ಸೆಲೆಬ್ರೇಟ್ ಮಾಡ್ತಾರೆ. ಓಕೆ, ಸೊ ಸಾತ್ರಿಯಾ ಎನ್ನುವಂಥ ನೃತ್ಯ one of the classical dance of India ಅನ್ನೋದನ್ನ ಕಾಣ್ತೀವಿ. ಭಾರತ ದೇಶದಲ್ಲಿ ಟೋಟಲ್ ಆಗಿ 8 ಕ್ಲಾಸಿಕಲ್ ಡ್ಯಾನ್ಸ್ ಅದಾವ, ಶಾಸ್ತ್ರೀಯ ನೃತ್ಯಗಳದಾವ. ಸೊ 8 ಶಾಸ್ತ್ರೀಯ ನೃತ್ಯಗಳನ್ನ ನಾವು ನೋಡ್ತೀವಿ. ಸೊ ಭರತನಾಟ್ಯ ಆಗಿರ್ಬೋದು ತಮಿಳ್ನಾಡು, ಕಥಕ್ಕಲಿ ಆಗಿರಬಹುದು ಕೇರಳ, ಮೋಹಿನಿ ಅಟ್ಟಂ ಆಗಿರ್ಬೋದು ಕೇರಳ, ಕಥಕ್ ಆಗಿರಬಹುದು ಉತ್ತರ ಪ್ರದೇಶ. ಈ ರೀತಿಯಾಗಿ ಟೋಟಲ್ 8 ಶಾಸ್ತ್ರೀಯ ನೃತ್ಯಗಳನ್ನು ಕಾಣ್ತೀವಿ. ಮಣಿಪುರದ ಶಾಸ್ತ್ರೀಯ ನೃತ್ಯ ಯಾವ್ದಂತ ಕೇಳಿದಂದ್ರ ಮಣಿಪುರಿ ಹಾಕ್ರಿ. ಯಾವ್ದು ಹಾಕ್ರಿ? ಮಣಿಪುರಿ. ಸೊ ಹಿಂಗ ಶಾಸ್ತ್ರೀಯ ನೃತ್ಯಗಳದಾವ. ಹೆಂಗ ಶಾಸ್ತ್ರೀಯ ನೃತ್ಯಗಳದಾವಲ್ಲ, ಅದೇ ರೀತಿಯಾಗಿ 6 ಭಾಷೆಗಳಿಗೆ ಏನು ಮಾಡಿವಂದ್ರ ಕ್ಲಾಸಿಕಲ್ ಸ್ಥಾನಮಾನವನ್ನ ಕೊಟ್ಟಿವಿ. ಕ್ಲಾಸಿಕಲ್ ಲ್ಯಾಂಗ್ವೇಜ್ಗಳು ಇವು. ಎಂಥ ಲ್ಯಾಂಗ್ವೇಜ್ಗಳು? ಕ್ಲಾಸಿಕಲ್. ಸೊ ಕ್ಲಾಸಿಕಲ್ ಲ್ಯಾಂಗ್ವೇಜ್ಗಳನ್ನಾಗಿ ಏನಪ್ಪ ಅಂದ್ರ ಗುರುತಿಸಿಕೊಂಡಾವ ಅನ್ನೋದನ್ನ ನಾವು ಕಾಣ್ತೀವಿ. ವೆರಿ ಇಂಪಾರ್ಟೆಂಟ್ ಅದಾವ ಎಲ್ಲವೂ, ಏನಪ್ಪ ಅಂದ್ರೆ ಕಲೆಕ್ಟ್ ಮಾಡ್ಕೋರಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ನಾನು ಮೂವ್ ಆಗ್ತೇನೆ. ಎರಡನೇ ಪ್ರಮುಖವಾದಂಥ ಪ್ರಶ್ನೆ, who was the first person to go to space ಅಂತ ಕೇಳೋಣ. ಸೊ ಸ್ಪೇಸಿಗೆ ಹೋದಂಥ ಫಸ್ಟ್ ಪರ್ಸನ್ ಯಾರು ಅಂತ ನಾವು ನೋಡ್ಕೋತ ಹೋದಾಗ, ಸೊ ಇಲ್ಲಿ ಯಾರಾಗ್ತಾರಂದ್ರ ಯೂರಿ ಗಗರಿನ್ ಏನಪ್ಪ ಅಂದ್ರೆ ಕರೆಕ್ಟ್ ಆನ್ಸರ್ ಆಗ್ತೈತಿ. ಇವರು ಸ್ಪೇಸಿಗೆ ಹೋದಂತಹ ಫಸ್ಟ್ ಪರ್ಸನ್ ಇದು, ವರ್ಲ್ಡ್ ಅಲ್ಲೇ ಫಸ್ಟ್ ಪರ್ಸನ್. ಹಾಗಾದ್ರೆ ಯೂರಿ ಗಗರಿನ್ ಅವರು ಯಾವಾಗ ಹೋದ್ರು? 1961ರಲ್ಲಿ ಹೋಗ್ತಾರೆ. 1961ರಲ್ಲಿ ವಾಸ್ಟಾಕ್, ಯಾವ್ದು ಹೇಳ್ರಿ? ವಾಸ್ಟಾಕ್ ಎನ್ನುವಂಥ ನೌಕೆ ಮುಖಾಂತರ ಹೋದ್ರು. ವಾಸ್ಟಾಕ್ 1 ಅಂತ. ಆ ವಾಸ್ಟಾಕ 1 ಅಲ್ಲಿ ಏನಪ್ಪ ಅಂದ್ರ ಇವರು ಬಾಹ್ಯಾಕಾಶಯಾನವನ್ನ ಮಾಡಿದ್ರು ಅನ್ನೋದನ್ನ ಕಾಣ್ತೀವಿ.
ಹಾಗಾದ್ರೆ first woman to go to space ಅಂತ ನೋಡ್ಕೋತ ಹೋದಾಗ 1963ರಲ್ಲಿ ವಾಲೆಂಟೈನಾ ಟೆರೆಸ್ಕೋವಾ ಅಂತ, ವ್ಯಾಲೆಂಟೈನಾ ಟೆರೆಸ್ಕೋವಾ ಇವ್ರೇನ್ ಮಾಡ್ತಾರಂದ್ರ ಬಾಹ್ಯಾಕಾಶಯಾನವನ್ನ ಮಾಡ್ತಾರೆ. ಇವರು ಕೂಡ ವಾಸ್ಟಾಕ್ 6 ಅಲ್ಲಿ ಮಾಡ್ಯಾರ. ಇವರು 1 ಅಲ್ಲಿ ಮಾಡ್ಯಾರ, ಇವರು 6 ಅಲ್ಲಿ ಮಾಡ್ಯಾರ. ಸೊ ಇವರು ಕೂಡ ಏನಪ್ಪ ರಷ್ಯಾ ದೇಶದಿಂದ ಹೋಗಿದ್ದು. ಓಕೆ, ಫಸ್ಟ್ ಹೋದವರು ಯೂರಿ ಗಗ್ರಿನ. ಫಸ್ಟ್ ವುಮನ್ ಯಾರಂದ್ರ ವ್ಯಾಲೆಂಟೈನಾ ಟೆರೆಸ್ಕೋವಾ ಅಂತ. ಅದೇ ರೀತಿಯಾಗಿ 1984ರಲ್ಲಿ ಸುಯೇಜ್ ಎನ್ನುವಂತ ನೌಕೆಯ ಮೂಲಕ ರಾಕೇಶ್ ಶರ್ಮಾರವ್ರು ಏನ್ ಮಾಡ್ತಾರಂದ್ರ ಸ್ಪೇಸಿಗೆ ಹೋಗ್ತಾರೆ. ಸೊ ಆ ಮೂಲಕ he is the first Indian to go to space. ಯಾರ್ರೀ? ರಾಕೇಶ್ ಶರ್ಮಾ. ಫಸ್ಟ್ ಇಂಡಿಯನ್ ಯಾರಂತ ಕೇಳ್ತಾನ, ರಾಕೇಶ್ ಶರ್ಮಾ ಏನಪ್ಪ ಅಂದ್ರ ಸರಿಯಾದಂತ ಉತ್ತರ. ಸೊ ಅದೇ ರೀತಿಯಾಗಿ first Indian woman to go to space ಅಂತ ಕೇಳಿದಂದ್ರ 1997ರಲ್ಲಿ ಕಲ್ಪನಾ ಚಾವ್ಲಾರವರು ನೋಡ್ರಿ, ಕಲ್ಪನಾ ಚಾವ್ಲಾರವ್ರು ಏನಪ್ಪ ಅಂದ್ರ ಬಾಹ್ಯಾಕಾಶಯಾನವನ್ನ ಮಾಡ್ತಾರೆ, ಬಾಹ್ಯಾಕಾಶಯಾನ. ಸೊ ಕಲ್ಪನಾ ಚಾವ್ಲಾ ಹೋಗಿದ್ದು ಅಮೇರಿಕಾ ದೇಶದ ಕೊಲಂಬಿಯಾದಿಂದ ಹೋಗ್ತಾರ. 2003ರಲ್ಲಿ ವಾಪಸ್ ಆಗ್ತಿರ್ತಾರ. ಸೊ ಆ ನೌಕೆ ಸ್ಫೋಟಗೊಂಡು ಇವರು ವಿಧಿವಶರಾಗ್ತಾರ ಅನ್ನೋದನ್ನ ಕಾಣ್ತೀವಿ. ವೆರಿ ಇಂಪಾರ್ಟೆಂಟ್ ರೀ, ನೋಡ್ಕೋರಿ. So first person to go to space ಅಂದ್ರೆ ಯೂರಿ ಗಗ್ರಿನ್. ಯೂರಿ ಗಗ್ರಿನ್ ಹೋಗಿದ್ದು 1961ರಲ್ಲಿ. ಯಾವ ನೌಕೆಯಲ್ಲಿ ಹೋದಂದ್ರ ವಾಸ್ಟಾಕ್ 1ರಲ್ಲಿ ಹೋಗ್ಯಾರ. ಅದೇ ರೀತಿಯಾಗಿ ಫಸ್ಟ್ ವುಮನ್ ಅಂತ ನೋಡ್ಕೊತ ಹೋದಾಗ ವ್ಯಾಲೆಂಟೈನಾ ಟೆರೆಸ್ಕೋವಾ ಅಂತ ವಾಸ್ಟಾಕ್ 6 ಅಲ್ಲಿ ಹೋದ್ರು 1963ರಲ್ಲಿ. First Indian to go to space ಅಂತ ನೋಡ್ಕೊತ ಹೋದಾಗ ಅದೇ ಯಾರಂದ್ರ ರಾಕೇಶ್ ಶರ್ಮಾ 1984ರಲ್ಲಿ. ಸೊ ಅದೇ ರೀತಿಯಾಗಿ ಫಸ್ಟ್ ಇಂಡಿಯನ್ ವುಮನ್ ಅಂತ ನೋಡ್ಕೊತ ಹೋದಾಗ ಕಲ್ಪನಾ ಚಾವ್ಲಾ 1997ರಲ್ಲಿ. ಇಂಪಾರ್ಟೆಂಟ್ ರೀ, ಭಾಳ ಭಾಳ ಅಂದ್ರೆ ಇಂಪಾರ್ಟೆಂಟ್ ಐತ್ರಿ ಅಗ್ನಿವೀರರೇ. ಸೊ ನೀವೇನಪ್ಪ ಅಂದ್ರೆ ನೋಟ್ ಮಾಡ್ಕೊರಿ ನೋಡ್ರಿ. ಸೊ ಈಗ ಈ ರೀತಿಯಾಗಿರಪ್ಪ ಅಂದ್ರೆ ಕ್ವಶನ್ಸ್ಗಳನ್ನ ಕೇಳ್ತಾನೆ, ಇದು ರಿಲೇಟೆಡ್ ಆಗಿ, ಇದೇ ರಿಲೇಟೆಡ್ ಆಗಿ ಏನಪ್ಪ ಅಂದ್ರೆ ನೀವು ನೋಟ್ ಮಾಡ್ಕೋಬೇಕು. ಇನ್ನು ಮುಂದಿನ ಪ್ರಶ್ನೆಗೆ ನಾನು ಮೂವ್ ಆಗ್ತೇನೆ. ಮುಂದಿನ ಪ್ರಶ್ನೆ ಏನು ಕೇಳ್ಯಾನಂದ್ರ ಇಂಪಾರ್ಟೆಂಟ್ ಐತಿ. Who was the first woman chief minister of any Indian state ಅಂತ ಕೇಳ್ಯಾನ. ಫಸ್ಟ್ ವುಮನ್ ಚೀಫ್ ಮಿನಿಸ್ಟರ್ ಎಂತಾದ್ರಿ? ಮಹಿಳಾ ಮುಖ್ಯಮಂತ್ರಿ. ಭಾರತ ದೇಶದ ಮೊಟ್ಟ ಮೊದಲ ಮಹಿಳಾ ಮುಖ್ಯಮಂತ್ರಿ ಯಾರಂತ ಕೇಳೋಣ. ಆಪ್ಷನ್ಸ್ ನೋಡ್ರಿ, ಇಂದಿರಾ ಗಾಂಧಿ ಕೊಟ್ಟಾನ. ಯಾರು ಕೊಟ್ಟಾನ? ಇಂದಿರಾ ಗಾಂಧಿ ಕೊಟ್ಟಾನ. ಸೊ ಅದೇ ರೀತಿಯಾಗಿ ಸುಚಿತಾ ಕೃಪಲಾನಿ ಕೊಟ್ಟಾನ, ಬಿ ಆಪ್ಷನ್. ಆಪ್ಷನ್ ಸಿ ಕೊಟ್ಟಾನ ಸರೋಜಿನಿ ನಾಯ್ಡು. ಆಪ್ಷನ್ ಡಿ ಐತಿ ಮಮತಾ ಬ್ಯಾನರ್ಜಿ. ಹೌದಾ? ಸೊ ಎಲ್ಲರೂ ಮಹಿಳೆಯರೇ ಅದಾರ. ಹಾಗಾಗಿ ಫಸ್ಟ್ ವುಮನ್ ಚೀಫ್ ಮಿನಿಸ್ಟರ್ ಯಾರು ಯಾರು ಅಂತ ನಾವು ನೋಡ್ಕೋತ ಹೋದಾಗ ಕರೆಕ್ಟ್ ಆನ್ಸರ್ ಆಗ್ತೈತಿ ಸ್ನೇಹಿತರೆ ಸುಚಿತಾ ಕೃಪಲಾನಿ. ಸುಚಿತಾ ಕೃಪಲಾನಿ ಅವರು ಯಾವ ರಾಜ್ಯಕ್ಕೆ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸಿದ್ರಂದ್ರ ಉತ್ತರ ಪ್ರದೇಶ.
ಭಾರತ ದೇಶದ ಇತಿಹಾಸದಲ್ಲೇ ಯಾರೂ ಕೂಡ ಏನಪ್ಪ ಅಂದ್ರೆ ಮಹಿಳಾ ಮುಖ್ಯಮಂತ್ರಿಗಳಾಗಿ ಕಾರ್ಯವನ್ನ ನಿರ್ವಹಿಸಿದ್ದಿಲ್ಲ. ಬಟ್ ಉತ್ತರ ಪ್ರದೇಶಕ್ಕೆ ಮೊಟ್ಟ ಮೊದಲ ಬಾರಿಗೆ ಸುಚಿತಾ ಕೃಪಲಾನಿರವರು ಏನಪ್ಪ ಅಂದ್ರೆ ಮುಖ್ಯಮಂತ್ರಿಯಾಗಿ ಕಾರ್ಯನಿರ್ವಹಿಸ್ತಾರೆ. ಆ ಮೂಲಕ she is the first woman chief minister of the India. ಯಾವ ಸ್ಟೇಟು? ಉತ್ತರ ಪ್ರದೇಶ ಸ್ಟೇಟ್. ಹಾಗಾದ್ರೆ ಇಂದಿರಾ ಗಾಂಧಿ ಏನ್ರಿ sir? She is the first woman prime minister of India, ಪ್ರಧಾನ ಮಂತ್ರಿ. ಎಂತ ಮಂತ್ರಿ ಇವರ? ಪ್ರಧಾನ ಮಂತ್ರಿ, ಪ್ರಧಾನಮಂತ್ರಿಯಾಗಿ ಏನಪ್ಪ ಅಂದ್ರ ಇಂದಿರಾ ಗಾಂಧಿ ಅವರು ಏನಪ್ಪ ಅಂದ್ರ ಕಾರ್ಯವನ್ನ ನಿರ್ವಹಿಸ್ಯಾರ. ಅದೇ ರೀತಿಯಾಗಿ ಫಸ್ಟ್ ವುಮನ್ ಗವರ್ನರ್ ಯಾರಂತ ಕೇಳ್ತಾನೆ. ಫಸ್ಟ್ ವುಮನ್ ಗವರ್ನರ್ ಯಾರ್ರಿ? ಸರೋಜಿನಿ ನಾಯ್ಡು. ಗವರ್ನರ್ ಇವರು. ಗವರ್ನರ್ ಅಂತ ನೋಡ್ಕೊತದಾಗ ರಾಜ್ಯಪಾಲಿ, ಗವರ್ನರ್ ಆಗಿ ಏನಪ್ಪ ಅಂದ್ರ ಕಾರ್ಯವನ್ನ ನಿರ್ವಹಿಸಿದ್ರು ರಾಜ್ಯಪಾಲಿಯಾಗಿ. ಹಾಗಾದ್ರೆ first Indian woman railway minister ಯಾರಂತ ಕೇಳ್ತಾನ. ಅಕ್ಕನ ಮಮತಾ ಬ್ಯಾನರ್ಜಿ. ಮಮತಾ ಬ್ಯಾನರ್ಜಿ ಅವ್ರು ಏನಪ್ಪ ಅಂದ್ರ ರೈಲ್ವೆ ಮಿನಿಸ್ಟರ್ ಆಗಿ ಕಾರ್ಯವನ್ನು ನಿರ್ವಹಿಸಿದ್ರು. ನೋಡ್ರಿ, very important. First Indian woman prime minister Indira Gandhi, first woman chief minister of India Sucheta Kripalani, first woman governor of India Sarojini Naidu. She is also worked and in Uttar Pradesh. Uttar Pradesh ರಾಜ್ಯದಲ್ಲಿ ಅವರು ಕೂಡ ಕಾರ್ಯನಿರ್ವಹಿಸ್ಯಾರ. So first woman railway minister ಅಂದ್ರ ಯಾರ್ರಿ? ಮಮತಾ ಬ್ಯಾನರ್ಜಿ. ಸೊ ರೈಲ್ವೆ ಮಿನಿಸ್ಟರ್ ಆಗಿ ವರ್ಕ್ ಮಾಡಿದ್ರು. ಹಾಗೆ ಅಟ್ ಪ್ರೆಸೆಂಟ್ ಮಮತಾ ಬ್ಯಾನರ್ಜಿ ಅವರು ನೋಡ್ರಿ, ಮಮತಾ ಬ್ಯಾನರ್ಜಿ ಅವರು ವೆಸ್ಟ್ ಬೆಂಗಾಲ್ ಸ್ಟೇಟ್ನ ಚೀಫ್ ಮಿನಿಸ್ಟರ್ ಆಗಿ ವರ್ಕ್ ಮಾಡಾಕ್ತಾರೆ ಅಟ್ ಪ್ರೆಸೆಂಟ್, ಈಗ ಪ್ರಸ್ತುತ ಅದಾರ. ಅದೇ ವೆಸ್ಟ್ ಬೆಂಗಾಲ್ ಸ್ಟೇಟ್ ಅಲ್ಲಿ ಯಾವ ಪಕ್ಷವನ್ನ ಕಟ್ಟ್ಯಾರ ಅಂದ್ರ ತೃಣಮೂಲ ಕಾಂಗ್ರೆಸ್. ಅಂದ್ರೆ ಇವರು ಯಾವ ಪಕ್ಷವನ್ನ ಬಿಲಾಂಗ್ ಮಾಡಾಕ್ತಾರ ಅಂದ್ರ ತೃಣಮೂಲ ಕಾಂಗ್ರೆಸ್ ಎನ್ನುವಂತ ಪಕ್ಷವನ್ನ ಬಿಲಾಂಗ್ ಮಾಡ್ತಿರುವುದನ್ನ ನಾವು ಕಾಣ್ತೀವಿ. ತೃಣಮೂಲ್ ಕಾಂಗ್ರೆಸ್ನಿಂದ ಮುಖ್ಯಮಂತ್ರಿಯಾಗಿ ಕಾರ್ಯವನ್ನ ಪ್ರಸ್ತುತ ವೆಸ್ಟ್ ಬೆಂಗಾಲ್ ಸ್ಟೇಟ್ ಅಲ್ಲಿ ನಡೆಸುತ್ತಾರೆ. One of the power lady of the India. ಬಹಳಷ್ಟು ದೀದಿ ಅಂತಾನೆ ನಾವು ಕರಿತೀವಿ, ಹೌದಾ? ದೀದಿ ಅಂತ ಕರಿತೀವಿ. ಸೊ ಯಾರೀ? ಮಮತಾ ಬ್ಯಾನರ್ಜಿ. ಇನ್ನ ಮುಂದಿನ ಪ್ರಶ್ನೆಗೆ ಮೂವ್ ಆಗೋಣ. ಏನ್ ಕ್ವಶನ್ ಕೇಳೋಣಂದ್ರ ನೋಡ್ರಿ, ಮುಂದಿನ ಪ್ರಶ್ನೆ, when is National Consumer Day? When is National Consumer Day celebrated in India ಅಂತ ಕೇಳ. ಸೊ ರಾಷ್ಟ್ರೀಯ ಗ್ರಾಹಕ ದಿನ ಅಂತ ಯಾವಾಗ ಆಚರಣೆ ಮಾಡ್ತೀವಿ ಅಂತ ಆಪ್ಷನ್ಸ್ ಕೊಟ್ಟಾನ ನೋಡ್ರಿ. ಆಪ್ಷನ್ ಎ ಕೊಟ್ಟಾನ ಡಿಸೆಂಬರ್ 26 ಅಂತ ಕೊಟ್ಟಾನ. ಆಪ್ಷನ್ ಬಿ ಐತಿ ಡಿಸೆಂಬರ್ 24, ಆಪ್ಷನ್ ಸಿ ಐತಿ ನವೆಂಬರ್ 24, ಆಪ್ಷನ್ ಡಿ ಐತಿ ನವೆಂಬರ್ 26 ಅಂತ. ಹಾಗಾದ್ರೆ ಕರೆಕ್ಟ್ ಆದಂತ ಆನ್ಸರ್ ಯಾವುದು? ಸೊ ಡಿಸೆಂಬರ್ 24 ಏನಂದ್ರೆ ರೈಟ್ ಆನ್ಸರ್ ರೀ. ಸೊ ಡಿಸೆಂಬರ್ 24 ಅಂದ ಏನಪ್ಪ ಅಂದ್ರೆ ನಾವು ನ್ಯಾಷನಲ್ ಕನ್ಸ್ಯೂಮರ್ ಡೇ, ಗ್ರಾಹಕ ದಿನವನ್ನಾಗಿ ಆಚರಣೆ ಮಾಡ್ತೀವಿ. ಸೊ ವಿಶೇಷವಾಗಿ ನೋಡ್ರಿ, 1986ರಲ್ಲಿ ಗ್ರಾಹಕ ಸಂರಕ್ಷಣಾ ಕಾಯ್ದೆ ಯಾವ್ದು ಹೇಳ್ರಿ? ಗ್ರಾಹಕ ಸಂರಕ್ಷಣಾ ಕಾಯ್ದೆಯನ್ನ ಜಾರಿಗೆ ತರ್ತೀವಿ. ಸೊ ಸಂರಕ್ಷಣಾ ಕಾಯ್ದೆ ಜಾರಿಗೆ ಬಂದಂತ ವರ್ಷ ಅಂತ ಕೇಳ್ತಾನ, 1986ರಲ್ಲಿ. ಇದಕ್ಕೆ ಏನಂತ ಕರಿತಾನಂದ್ರೆ ಇಂಗ್ಲಿಷ್ನ್ಯಾಗ ಕನ್ಸ್ಯೂಮರ್ ಪ್ರೊಟೆಕ್ಷನ್ ಆಕ್ಟ್ ಅಂತ ಕರಿತಾನೆ. Consumer Protection Act. Consumer Protection Act ಜಾರಿಗೆ ಬಂದಂತ ವರ್ಷ 1986ರಲ್ಲಿ. ಆಗ ಯಾರು ಪ್ರೈಮ್ ಮಿನಿಸ್ಟರ್ ಇದ್ರು? ರಾಜೀವ್ ಗಾಂಧಿ ಅವರು ಏನಪ್ಪ ಅಂದ್ರ ಕಾರ್ಯವನ್ನ ನಿರ್ವಹಿಸ್ತಾರೆ. ಭಾರತ ದೇಶದ ಪ್ರೈಮ್ ಮಿನಿಸ್ಟರ್ ಆಗಿ 1984ರಿಂದ 1989ರವರೆಗೆ ಇವ್ರು ಏನಪ್ಪ ಅಂದ್ರ ವರ್ಕ್ ಮಾಡಿದ್ರು. One of the youngest prime minister, ಒಬ್ಬರು ಯುವ ಪ್ರಧಾನಿಯಾಗಿ ಏನಪ್ಪ ಅಂದ್ರ ಗುರುತಿಸಿಕೊಂಡ್ರು ಅನ್ನೋದನ್ನ ನಾವು ಕಾಣ್ತೀವಿ ರಾಜೀವ್ ಗಾಂಧಿಯವರ ಕಾಲಾವಧಿ. ಸೊ ಇವರ ಕಾಲಾವಧಿಗೆ ಸಂಬಂಧಪಟ್ಟಂತ ಸಾಕಷ್ಟು ಇವೆಂಟ್ ಏನಪ್ಪ ಅಂದ್ರೆ ಇಯರ್ಸ್ಗಳದಾವ, ನೋಡ್ಕೋರಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ನಾನು ಮೂವ್ ಆಗ್ತಾನು. ಮುಂದಿನ ಪ್ರಶ್ನೆ ಈ ರೀತಿ ಐತಿ. An autobiography is the name of the autobiography of ಅಂತ ಕೇಳ. ಅಂದ್ರ ಆನ್ ಆಟೋಬಯೋಗ್ರಫಿ ಅನ್ನುವಂಥ ಬುಕ್ ಯಾರು ಬರ್ತಿರುವುದು? ಸೊ ಆಪ್ಷನ್ಸ್ ಕೊಟ್ಟಾನ ನೋಡ್ರಿ. ಜವಾಹರ್ಲಾಲ್ ನೆಹರು ಕೊಟ್ಟಾನ, ಮಹಾತ್ಮ ಗಾಂಧಿ ಕೊಟ್ಟಾನ, ಸರ್ದಾರ್ ವಲ್ಲಭಾಯ್ ಪಟೇಲ್ ಕೊಟ್ಟಾನ, ಸುಭಾಷ್ ಚಂದ್ರ ಬೋಸ್ ಕೊಟ್ಟಾನ. ಇಲ್ಲಿ ಕರೆಕ್ಟ್ ಆದಂತ ಆನ್ಸರ್ ಅಂತ ನೋಡ್ಕೊತ ಹೋದಾಗ ಜವಾಹರ್ಲಾಲ್ ನೆಹರು. ಜವಾಹರ್ಲಾಲ್ ನೆಹರೂರವರು ಬರೆದಿರುವಂತ ಕೃತಿ ಅನ್ ಆಟೋಬಯೋಗ್ರಫಿ ಅಂತ. ಅದೇ ರೀತಿಯಾಗಿ ಜವಾಹರ್ಲಾಲ್ ನೆಹರೂರವರು ಡಿಸ್ಕವರಿ ಆಫ್ ಇಂಡಿಯಾ ಅಂತ ಒಂದು ಬುಕ್ ಬರ್ದಾರೆ. ಯಾವ್ದ್ರಿ? Discovery of India. So Discovery of India ಬರ್ದವ್ರು ಯಾರಂದ್ರ ಜವಾಹರ್ಲಾಲ್ ನೆಹರು. ಸೊ ಅದೇ ರೀತಿಯಾಗಿ ಇನ್ನೊಂದು ಬುಕ್ ಬರ್ದಾರ್ರಿ, ಗ್ಲಿಂಪಸ್ ಆಫ್ ವರ್ಲ್ಡ್ ಹಿಸ್ಟ್ರಿ ಅಂತ. So glimpses of world history, okay, ಇದನ್ನು ಬರ್ದವ್ರು ಯಾರಂದ್ರ Jawaharlal Nehru. Letter from father to daughter ಅಂತ ಬರ್ದಾರ. Letter from father to daughter, letter from father to daughter ಬರ್ದವರು Jawaharlal Nehru. Glimpses of world history ಬರ್ದವರು Jawaharlal Nehru. Discovery of India ಬರ್ದವರು ಜವಾಹರ್ಲಾಲ್ ನೆಹರು. ಅಂಡ್ ಆಟೋಬಯೋಗ್ರಫಿ ಬರ್ದವರು ಕೂಡ ಜವಾಹರ್ಲಾಲ್ ನೆಹರು. ಸೊ ಹಂಗಾದ್ರೆ ಮಹಾತ್ಮ ಗಾಂಧೀಜಿಯವರು ಬರೆದಿರುವಂತಹ ಕೃತಿ ಮೈ ಎಕ್ಸ್ಪರಿಮೆಂಟ್ ವಿತ್ ಟ್ರೂತ್ ಯಾವ್ದು ಹೇಳ್ರಿ? ಮೈ ಎಕ್ಸ್ಪರಿಮೆಂಟ್ ವಿತ್ ಟ್ರೂತ್ ಎನ್ನುವಂತ ಒಂದು ಬುಕ್ ಅನ್ನು ಕೂಡ ಏನಪ್ಪ ಅಂದ್ರ ಮಹಾತ್ಮ ಗಾಂಧೀಜಿಯವರು ಬರ್ದಾರ. ಇಂದಿರಾ ಗಾಂಧಿನೂ ಬರ್ದಾರ, ಮೈ ಟ್ರೂತ್ ಎನ್ನುವಂತ ಕೃತಿಯನ್ನ ಬರ್ದಾಳ. ಅವೆಲ್ಲ ಏನಪ್ಪ ಅಂದ್ರ ನೆನಪಿಟ್ಕೋರಿ ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಮೂವ್ ಆಗ್ತಾನು. P Praggnanandhaa is related to which sports ಅಂತ ಕೇಳೋಣ. ಆರ್ ಪ್ರಜ್ಞಾನಂದ ಅಂತ ಐತ್ರಿ ಅದು. ಸೊ ಪಿ ಪ್ರಜ್ಞಾನಂದ ಯಾವ ಒಂದು ಸ್ಪೋರ್ಟ್ಸ್ಗೆ ರಿಲೇಟೆಡ್ ಅದಾರ? ಆಪ್ಷನ್ಸ್ ಕೊಟ್ಟಾನ. ಬ್ಯಾಡ್ಮಿಂಟನ್ ಕೊಟ್ಟಾನ, ಟೆನ್ನಿಸ್ ಕೊಟ್ಟಾನ, ಗಾಲ್ಫ್ ಕೊಟ್ಟಾನ, ಚೆಸ್ ಕೊಟ್ಟಾನ. ಕರೆಕ್ಟ್ ಅಂತ ಆನ್ಸರ್ ಯಾವ್ದಂದ್ರ ಚೆಸ್. ಚೆಸ್ ಆಟಕ್ಕೆ ಪ್ರಜ್ಞಾನಂದ ಏನಪ್ಪ ಅಂದ್ರೆ ಸಂಬಂಧಪಟ್ಟನ. ಹಾಗಾದ್ರೆ ಪ್ರಜ್ಞಾನಂದ ಚೆಸ್ ಆದ್ರೆ ವಿಶ್ವನಾಥ್ ಆನಂದ್ ಅಂತ ಕೇಳ್ತಾನೆ. ವಿಶ್ವನಾಥ್ ಆನಂದ. ಸೊ ವಿಶ್ವನಾಥ್ ಆನಂದ್ ಕೂಡ ಏನಪ್ಪ ಅಂದ್ರೆ ಚೆಸ್ಗೆ ಸಂಬಂಧಪಟ್ಟವರು. ವಿಶ್ವನಾಥ್ ಆನಂದ್ ರವರು ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ ಪಡೆದುಕೊಂಡಂತಹ ಮೊಟ್ಟ ಮೊದಲ ವ್ಯಕ್ತಿ ಇವರು. ಯಾವ ಪ್ರಶಸ್ತಿ ರೀ? ರಾಜೀವ್ ಗಾಂಧಿ ಖೇಲ್ ರತ್ನ ಪ್ರಶಸ್ತಿ. ಈಗ ಪ್ರಸ್ತುತ ಧ್ಯಾನ್ ಚಂದ್ ಖೇಲ್ ರತ್ನ ಪ್ರಶಸ್ತಿ ಅಂತ ಕರಿತೀವಿ. ಹಾಗಾದ್ರೆ ಪ್ರಸಿದ್ಧ ಬ್ಯಾಡ್ಮಿಂಟನ್ ಆಟಗಾರರು ಯಾರು? ಬ್ಯಾಡ್ಮಿಂಟನ್ ಆಟಗಾರರು ಯಾರು ಅಂತ ನೋಡ್ಕೊತ ಹೋದಾಗ PV Sindhu. ಯಾರು ಹೇಳ್ರಿ? PV Sindhu ಏನಪ್ಪ ಅಂದ್ರ ಬಹಳ ಫೇಮಸ್ ರೀ. ಸೊ ಅದೇ ರೀತಿಯಾಗಿ ಟೆನ್ನಿಸ್ ಸಾನಿಯಾ ಮಿರ್ಜಾ, ರೋಹನ್ ಬೋಪಣ್ಣ. ಸೊ ಇವರೆಲ್ಲ ಏನಪ್ಪ ಅಂದ್ರೆ ಟೆನ್ನಿಸ್ ಆಟಗಾರರು. ಗಾಲ್ಫ್ ಜೀವಾ ಮಿಲ್ಖಾ ಸಿಂಗ್. ಯಾರು ಹೇಳ್ರಿ? ಜೀವಾ ಮಿಲ್ಖಾ ಸಿಂಗ್. ಸೊ ಜೀವಾ ಮಿಲ್ಖಾ. ಸೊ ಗಾಲ್ಫ್ ಆಟಗಾರ ಜೀವಾ ಮಿಲ್ಖಾ, ಟೆನ್ನಿಸ್ ಆಟಗಾರ್ತಿ ಸಾನಿಯಾ ಮಿರ್ಜಾ, ಬ್ಯಾಡ್ಮಿಂಟನ್ ಆಟಗಾರ್ತಿ PV Sindhu. So ಅದೇ ರೀತಿಯಾಗಿ ವಿಶ್ವನಾಥ ಆನಂದ ಚೆಸ್ ಆಟಗಾರ, ಇವರನ್ನ ಗ್ರ್ಯಾಂಡ್ ಮಾಸ್ಟರ್ ಅಂತ ಕರಿತೀವಿ. ಪ್ರಜ್ಞಾನಂದ ಏನಪ್ಪ ಅಂದ್ರೆ ಚೆಸ್ ಆಟಗಾರ. ಇವರೆಲ್ಲರೂ ಏನಪ್ಪ ಅಂದ್ರೆ ನಾವು ಗುರುತಿಸ್ಕೊಳ್ತೀವಿ. ಸಾಕಷ್ಟು ಮಂದಿ ಅದಾರ. ಸಾಕ್ಷಿ ಮಲ್ಲಿಕ್ ಅಂತ ಕೇಳಿದಂದ್ರ ಸಾಕ್ಷಿ ಮಲ್ಲಿಕ ರೆಸ್ಲಿಂಗ್ ಆರ್ ಕುಸ್ತಿ ಅನ್ನೋದನ್ನ ನಾವು ನೋಡ್ತೀವಿ, ಹೌದಾ? ರೆಸ್ಲಿಂಗ್. ಸೊ ಅದೇ ರೀತಿಯಾಗಿ ಕರ್ಣಂ ಮಲ್ಲೇಶ್ವರಿ, ಕರ್ಣಂ ಮಲ್ಲೇಶ್ವರಿ ಅಂತ ನಾವು ನೋಡ್ತೀವಿ. ಇವ್ರು ಏನಪ್ಪ ಅಂದ್ರ ವೇಟ್ ಲಿಫ್ಟರ್ ಇವರು ಕರ್ಣಂ ಮಲ್ಲೇಶ್ವರಿ. ಅವರನ್ನು ಕೂಡ ಏನಪ್ಪ ನೋಡ್ಕೋರಿ. ಸೊ ಈಗ ದೀಪಾ ಕರ್ಮಾಕರ್ ಆಗಿರ್ಬೋದು, ಕರ್ಣಂ ಮಲ್ಲೇಶ್ವರಿ ಆಗಿರ್ಬೋದು ನೋಡ್ರಿ. ಓಕೆನಾ? ಮುಂದೆ ಪ್ರಶ್ನೆಗೆ ಹೋಗೋಣ ನಾವು. ಮುಂದಿನ ಪ್ರಶ್ನೆ ಈ ರೀತಿ ಐತಿ. So in which of the following years was ADB or Asian Development Bank established ಅಂತ ಕೇಳೋಣ, ಎಸ್ಟಾಬ್ಲಿಷ್ಡ್ ಅಂತ ಕೇಳೋಣ. ನೋಡ್ರಿ, ಏಷ್ಯನ್ ಡೆವಲಪ್ಮೆಂಟ್ ಸ್ಥಾಪನೆಯಾದಂತಹ ವರ್ಷ, ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಸ್ಥಾಪನೆಯಾದಂತಹ ವರ್ಷಕ್ಕೆ ಆಪ್ಷನ್ಸ್ ನೋಡ್ರಿ. ಆಪ್ಷನ್ ಎ ಕೊಟ್ಟಾನ 1978, ಆಪ್ಷನ್ ಬಿ ಐತಿ 1966, ಆಪ್ಷನ್ ಸಿ ಐತಿ 1980, ಆಪ್ಷನ್ ಡಿ ಐತಿ 1959. ಕರೆಕ್ಟ್ ಆನ್ಸರ್ ಆಪ್ಷನ್ ಬಿ 1966ರಲ್ಲಿ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಸ್ಥಾಪನೆ ಆಗ್ತೈತಿ. ಇದರ ಒಂದು ಕೇಂದ್ರ ಕಚೇರಿ ಮನಿಲಾ ಎಂಬಲ್ಲಿ ಐತಿ. ಯಾವ ಮನಿಲಾ? ಫಿಲಿಪೈನ್ಸ್ ದೇಶದ ಮನಿಲಾ ಎಂಬಲ್ಲಿ ಏನಪ್ಪ ಅಂದ್ರ ಏಷ್ಯನ್ ಡೆವಲಪ್ಮೆಂಟ್ ಬ್ಯಾಂಕ್ ಅನ್ನ ನಾವು ಕಾಣ್ತೀವಿ. ಇದೇ ಫಿಲಿಪೈನ್ಸ್ ದೇಶದ ಮನಿಲಾ ಎಂಬಲ್ಲಿ ಮ್ಯಾಗೆಸೆಸ್ ಪ್ರಶಸ್ತಿಯನ್ನ ಕೊಡ್ತಾರ. ಯಾವ ಪ್ರಶಸ್ತಿ ರೀ? ಮ್ಯಾಗೆಸೆಸ್ ಅವಾರ್ಡ್. ಹಾಗಾದ್ರೆ ಮ್ಯಾಗೆಸೆಸ್ ಪ್ರಶಸ್ತಿ ಪಡೆದುಕೊಂಡಂತ ಫಸ್ಟ್ ಇಂಡಿಯನ್ ಯಾರಂತ ಕೇಳ್ತಾನ? ಆಚಾರ್ಯ ವಿನೋಬಾ ಭಾವೆ. ವಿನೋಬಾ ಭಾವೆ ಅವರನ್ನ ನಾವು ನೋಡ್ತೇವೆ. ಸೊ ಅದೇ ರೀತಿಯಾಗಿ ಇದೇ ಮ್ಯಾಗೆಸೆಸ್ ಅವಾರ್ಡ್ ಅನ್ನ ಇತ್ತೀಚೆಗೆ ಯಾರು ಕೊಟ್ರಂದ್ರ ರವಿ ಖನ್ನನ್ ಅವರಿಗೆ ಏನಪ್ಪ ಅಂದ್ರ ಕೊಟ್ಟಾರ. ರವಿ ಖನ್ನನ್ ನವರ್. ಸೊ ಇವ್ರಿಗೆ ಏನಪ್ಪ ಅಂದ್ರ ಮ್ಯಾಗಸೆಸ್ ಅವಾರ್ಡನ್ನು ಇತ್ತೀಚೆಗೆ ಅಂದ್ರೆ 2023ರಲ್ಲಿ ನೀಡಿದರು. ಇದು ಕೂಡ very important current affairs. Okay, Magsaysay award Philippines ದೇಶದ ಮನಿಲಾ ಎಂಬಲ್ಲಿ ಕೊಡ್ತಾರ. ಆಚಾರ್ಯ ವಿನೋಬಾ ಭಾವೆರವರು ಮೊದಲ ಬಾರಿಗೆ ಪಡ್ಕೊಂಡ್ರೆ ಅದನ್ನು ಇತ್ತೀಚೆಗೆ ಪಡೆದುಕೊಂಡಂತ ವ್ಯಕ್ತಿ ರವಿ ಖನ್ನನ್ನವರ್. ಸೊ ಹಿಂಗ ಪ್ರಶ್ನೆಗಳದಾವ ನೋಡ್ಕೊರಿ. ಮುಂದಿನ ಪ್ರಶ್ನೆಗೆ ನಾನು ಮೂವ್ ಆಗ್ತೀನಿ. ಮುಂದಿನ ಪ್ರಶ್ನೆ, who among the following has not received Bharat Ratna ಅಂತ ಕೇಳೋಣ. ಭಾರತ್ ರತ್ನ ಅವಾರ್ಡ್ ಈ ಕೆಳಗಿನಲ್ಲಿ ಯಾರಿಗೆ ಕೊಟ್ಟಿಲ್ಲ ಅಂತ ಕೇಳೋಣ. ಸೊ ಯಾವ ಅವಾರ್ಡ್ ರೀ? ಭಾರತ್ ರತ್ನ. ಭಾರತ ರತ್ನ ಅವಾರ್ಡನ್ನ ಈ ಕೆಳಗಿನ ಯಾರಿಗೆ ಕೊಟ್ಟಿಲ್ಲ ನೋಡ್ರಿ. ಮಹಾತ್ಮ ಗಾಂಧಿ ಕೊಟ್ಟಾನ, ಮಹಾತ್ಮ ಗಾಂಧಿ ಅಂತ ಕೇಳೋಣ, ಪಂಡಿತ್ ಜವಾಹರ್ಲಾಲ್ ನೆಹರು, ಅಟಲ್ ಬಿಹಾರಿ ವಾಜಪೇಯಿ, ಸಚಿನ್ ತೆಂಡೂಲ್ಕರ್. ಇಲ್ಲಿ ಯಾರಿಗೆ ಪ್ರಶಸ್ತಿಯನ್ನ ಇದನ್ನು ನೀಡಲಾಗಿಲ್ಲ ಅಂದ್ರ ಮಹಾತ್ಮ ಗಾಂಧೀಜಿಯವರಿಗೆ ನೀಡಲಾಗಿಲ್ಲ. ಹಾಗಾದ್ರೆ ಉಳ್ಕಿದವ್ರಿಗೆ ಎಲ್ಲರಿಗೂ ಬಂದಂಗಾಯ್ತು. ಹಾಗಾದ್ರೆ ಪಂಡಿತ್ ಜವಾಹರ್ಲಾಲ್ ನೆಹರೂರವರಿಗೆ ಯಾವಾಗ ಬಂತು? 1955ರಾಗ ಬಂದೈತಿ. ಹಾಗಾದ್ರೆ ಅಟಲ್ ಬಿಹಾರಿ ವಾಜಪೇಯಿ ಅವರಿಗೆ ಯಾವಾಗ ಬಂದೈತಿ? 2014ರಾಗ ಬಂದೈತಿ. ಸಚಿನ್ ತೆಂಡೂಲ್ಕರ್ ಅವರಿಗೆ 2014ರಲ್ಲಿ ಬಂದೈತಿ. ಸಚಿನ್ ತೆಂಡೂಲ್ಕರ್ ಅವರದಾರಲ್ಲ, he is the youngest and first sports person to got the Bharat Ratna award. ಪ್ರತಿಯೊಬ್ಬರು ಕೇಳ್ತಾನ. ಇಲ್ಲಿ ಏನಪ್ಪಾ ಅಂದ್ರೆ ಮಹಾತ್ಮ ಗಾಂಧೀಜಿ ಅವ್ರಿಗೆ ನಾವು ನೀಡಿಲ್ಲ, ಯಾಕಂದ್ರ ಅವರಿಗೆ ನಾವು ಕೊಟ್ಟಂತ ಒಂದು ಹುದ್ದೆ ರಾಷ್ಟ್ರಪಿತಾಮಹ ಅನ್ನುವಂಥದ್ದು. ಸೊ ಆ ಹುದ್ದೆಯನ್ನ ಸರಿ ಸಮಾನವಾಗಿರುವಂತ ಹುದ್ದೆ ಮತ್ತೊಂದು ಇಲ್ಲ. ಹೀಗಾಗಿ ನಾವು ಅವರಿಗೆ ಏನಪ್ಪ ಅಂದ್ರೆ ಆ ಟೈಟಲ್ ಅನ್ನ ಕೊಟ್ಟಿಲ್ಲ, ಭಾರತ ರತ್ನ ಅವಾರ್ಡ್ ಅನ್ನ ಕೊಟ್ಟಿಲ್ಲ. ಸೊ ಇನ್ನೊಂದು ಏನಪ್ಪ ಅಂದ್ರ 1954ರಲ್ಲಿ ಈ ಅವಾರ್ಡ್ ಸ್ಟಾರ್ಟ್ ಆಗೈತಿ. This is the highest civilian award. ಆ ಟೈಮ್ನಲ್ಲಿ ನಾವು 3 ಮಂದಿಗೆ ಕೊಟ್ಟಿವಿ, C Rajagopalachari, CV Ramanna, Radhakrishnan. ಓಕೆನಾ? ಸೊ ಅದೇ ರೀತಿಯಾಗಿ 1966ರಲ್ಲಿ ಲಾಲ್ ಬಹದ್ದೂರ್ ಶಾಸ್ತ್ರಿ ಅವರಿಗೆ ಕೊಟ್ಟಿವಿ ಪೋಸ್ಟ್ ಮ್ಯಾಸ್ಲಿ ಪರ್ಸನ್ ಆಗಿ. 1971ರಲ್ಲಿ ನಾವು ಇಂದಿರಾ ಗಾಂಧಿ ಅವರಿಗೆ ಕೊಟ್ಟಿವಿ. She is the first Indian woman to got the Bharat Ratna award. So ಅದೇ ರೀತಿಯಾಗಿ 1987ರಲ್ಲಿ ಫಾರಿನರ್ ಆಗಿ ಪಡ್ಕೊಂಡ್ರು ಯಾರಂದ್ರ ಖಾನ್ ಅಬ್ದುಲ್ ಗಫರ್ ಖಾನ್ ಅನ್ನೋದನ್ನ ಕಾಣ್ತೀವಿ. 1980ರಾಗ ಮದರ್ ತೆರೇಸಾಗ ಬಂದ್ರ. 1999ರಲ್ಲಿ ಏನಪ್ಪ ಅಂದ್ರ ಅಮರ್ತ್ಯ ಸೇನ್ ರವರಿಗೆ ಭಾರತ ರತ್ನ ಅವಾರ್ಡನ್ನ ಕೊಟ್ಟಿವಿ. ಇತ್ತೀಚೆಗೆ ಭಾರತ ರತ್ನ ಅವಾರ್ಡನ್ನ ಟೋಟಲ್ ಆಗಿ 5 ಮಂದಿ ಕೊಟ್ರು. ಯಾರ್ಯಾರು? ಒಬ್ರು ಬರ್ತಾರ್ರಿ, ಯಾರಂದ್ರ ಲಾಲ್ ಕೃಷ್ಣ ಅಡ್ವಾಣಿ ಅಂತ, ಲಾಲ್ ಕೃಷ್ಣ ಅಡ್ವಾಣಿ. ಸೊ ಇವರು ಭಾರತ ದೇಶದ ಮೊದಲ ಭಾರತ ದೇಶದ ಏನಪ್ಪ ಅಂದ್ರೆ ಉಪ ಪ್ರಧಾನಿಯಾಗಿ ಕಾರ್ಯವನ್ನು ನಿರ್ವಹಿಸಿದ್ರು. ಲಾಲ್ ಕೃಷ್ಣ ಅಡ್ವಾಣಿ ಅವರಿಗೆ ಕೊಟ್ಟಿವಿ, ಹೌದಾ? ಇನ್ನೊಬ್ರು ಏನಪ್ಪ ಅಂದ್ರ ಕರ್ಪೂರಿ ಠಾಕೂರ್ ಅವರಿಗೂ ನಾವು ಏನಪ್ಪ ಅಂದ್ರ ಭಾರತ ರತ್ನ ಅವಾರ್ಡನ್ನ ಕೊಟ್ಟಿವಿ. ಕರ್ಪೂರಿ ಠಾಕೂರ್ ಬಿಹಾರದ ಮಾಜಿ ಮುಖ್ಯಮಂತ್ರಿ. MS Swaminathan ರವರಿಗೂ ಭಾರತ ರತ್ನ ಅವಾರ್ಡ್ ಬಂದೈತಿ.
MS Swaminathan. So ಇವರಿಗೂ ಏನಪ್ಪ ಅಂದ್ರೆ ಭಾರತ ರತ್ನ ಅವಾರ್ಡನ್ನು ಕೊಟ್ಟಿವಿ. ಸೊ ಅದೇ ರೀತಿಯಾಗಿ PV ನರಸಿಂಹರಾವ್ರವರಿಗೂ, ಯಾರಿಗ್ರಿ? PV Narasimha Rao, PV ನರಸಿಂಹರಾವ್ರವರಿಗೆ ಏನಪ್ಪ ಅಂದ್ರೆ ಭಾರತ ರತ್ನ ಅವಾರ್ಡ್ ಬಂದೈತಿ. ಸೊ ಮತ್ತೆ ಯಾರಿಗೆ ಬಂದೈತಿ ಅಂದ್ರೆ ಚೌಧರಿ ಚರಣ್ ಸಿಂಗ್ ರವರಿಗೂ ಕೊಟ್ಟವಿ. ಒಟ್ಟಾರೆಯಾಗಿ 5 ಮಂದಿ ಏನಪ್ಪ ಭಾರತ ರತ್ನ ಅವಾರ್ಡನ್ನ ಪಡೆದುಕೊಂಡಾರ. ಇತ್ತೀಚೆಗೆ ಭಾರತ ರತ್ನ ಅವಾರ್ಡನ್ನ ಪಡೆದುಕೊಂಡವರು Lalkrishna Advani, Karpoori Thakur, MS Swaminathan, PV Narasimha Rao, Chaudhary Charan Singh. So ಇವರೆಲ್ಲರೂ ಏನಪ್ಪ ನೀವು ನೆನಪಿಟ್ಕೋರಿ, ವೆರಿ ಇಂಪಾರ್ಟೆಂಟ್ ಅದಾರ. ಇನ್ನು ಮುಂದಿನ ಪ್ರಶ್ನೆಗೆ ನಾನು ಮೂವ್ ಆಗ್ತಾನೆ. Apart from Asia, which is the second largest continent in the world ಅಂತ ಕೇಳೋಣ. ಅಂದ್ರ ಈ ಎರಡನೇ ಅತಿ ದೊಡ್ಡದಾದಂತಹ ಖಂಡ ಯಾವುದು ಅಂತ ಪ್ರಶ್ನೆ. ಅಲ್ಲಿ ಆಪ್ಷನ್ಸ್ ಕೊಟ್ಟಾನ ನೋಡ್ರಿ. ಏನಪ್ಪ ಅಂದ್ರ ಆಫ್ರಿಕಾ ಅಂತ ಕೊಟ್ಟಾನ, ನಾರ್ತ್ ಅಮೇರಿಕಾ ಕೊಟ್ಟಾನ, ಆಸ್ಟ್ರೇಲಿಯಾ ಕೊಟ್ಟಾನ, ಯುರೋಪ್ ಕೊಟ್ಟಾನ. ಕರೆಕ್ಟ್ ಆದಂತ ಆನ್ಸರ ಆಫ್ರಿಕಾ. ಯಾವ್ದ್ರಿ? ಆಫ್ರಿಕಾ. ಇಡೀ ವರ್ಲ್ಡ್ ಅಲ್ಲೇ 7 ಕಾಂಟಿನೆಂಟ್ಸ್ ಗಳನ್ನ ನಾವು ಕಾಣ್ತೀವಿ. ಕಾಂಟಿನೆಂಟ್ ಅಂದ್ರೆ ಖಂಡಗಳನ್ನ, 7 ಖಂಡಗಳನ್ನ ಕಾಣ್ತೀವಿ. ಅದರಲ್ಲಿ ಲಾರ್ಜೆಸ್ಟ್ ಕಾಂಟಿನೆಂಟ್ ಅಂದ್ರೆ ಏಷ್ಯಾ. ಮೊದಲನೇದು ಯಾವ್ದು ಬರ್ತೈತಿ ಅಂದ್ರೆ ಏಷ್ಯಾ ಬರ್ತೈತ್ರಿ. ಸೆಕೆಂಡ್ ಒನ್ ಅಂತ ನೋಡ್ಕೊತ ಹೋದಾಗ ಆಫ್ರಿಕಾ. ಸೆಕೆಂಡ್ ಒನ್ ಯಾವ್ದ್ರಿ? ಆಫ್ರಿಕಾವನ್ನ ಕಾಣ್ತೀವಿ, ಆಫ್ರಿಕಾ. ಇನ್ನು ಥರ್ಡ್ ಒನ್ ಅಂತ ನೋಡ್ಕೊತ ಹೋದಾಗ ನಾರ್ತ್ ಅಮೇರಿಕಾ ಅಥವಾ ಉತ್ತರ ಅಮೇರಿಕಾ ಅಂತ ನಾವು ನೋಡ್ತೀವಿ. ಆಮೇಲೆ ಫೋರ್ತ್ ಒನ್ನ ದಕ್ಷಿಣ ಅಮೇರಿಕಾ ಆಗಿರ್ಬಹುದು. ಸೊ ಅದೇ ರೀತಿಯಾಗಿ ಫಿಫ್ತ್ ಒನ್ ಐತಲ್ಲ, ಅದೇನಪ್ಪ ಅಂದ್ರ ಅಂಟಾರ್ಟಿಕಾ ಅಂತ ಬರ್ತೈತ್ರಿ. ಯಾವ್ದು ಹೇಳ್ರಿ? Antarctica. Sixth one Europe. Seventh one ಏನೈತಲ್ಲ ಅದು ಆಸ್ಟ್ರೇಲಿಯಾ. ಓಕೆ, ಸೆವೆಂತ್ ಒನ್ ಯಾವ್ದ್ರಿ? ಆಸ್ಟ್ರೇಲಿಯಾ. ಸೊ ಇಲ್ಲಿ ಲಾರ್ಜೆಸ್ಟ್ ಕಾಂಟಿನೆಂಟ್ ಏಷ್ಯಾ ಕಾಂಟಿನೆಂಟ್ ಆದ್ರೆ ಸ್ಮಾಲೆಸ್ಟ್ ಕಾಂಟಿನೆಂಟ್ ಯಾವ್ದಂದ್ರ ಆಸ್ಟ್ರೇಲಿಯಾ ಬರ್ತೈತಿ. ಸೆಕೆಂಡ್ ಲಾರ್ಜೆಸ್ಟ್ ಯಾವ್ದ್ರಿ? ಆಫ್ರಿಕಾ ಆದ್ರ ಆಮೇಲೆ ಸೆಕೆಂಡ್ ಸ್ಮಾಲೆಸ್ಟ್ ಕಾಂಟಿನೆಂಟ್ ಯಾವ್ದಂದ್ರ ಯುರೋಪ್ ಅಂತ. ಓಕೆ, ಈ ರೀತಿಯಾಗಿ 8 ಖಂಡಗಳನ್ನ ಕಾಣ್ತೀವಿ. ಈ 8 ಖಂಡಗಳಲ್ಲಿ ಆಫ್ರಿಕಾ ಖಂಡದಲ್ಲಿ ಟೋಟಲ್ ಆಗಿ 52 ಕಂಟ್ರಿಗಳನ್ನ ಕಾಣ್ತೀವಿ. ಇದನ್ನ dark continent in the world ಅಂತ ಕರೀತಾನೆ. ಡಾರ್ಕ್ ಅಂದ್ರೆ ಕಗ್ಗತ್ತಲೆಯ ಖಂಡ. ಓಕೆ, ಸೊ ಈ ರೀತಿಯಾಗಿ ನಾವು ನೋಡ್ತೀವಿ. ನಮ್ಮ ಮುಂದಿನ ಪ್ರಶ್ನೆಗೆ ನಾವು ಮೂವ್ ಆಗೋಣ. From which state does Tsangpo river enter India ಅಂತ ಕೇಳೋಣ. ಥ್ಯಾಂಕ್ಸ್ಪೋ ಎನ್ನುವಂಥ ನದಿ ಭಾರತ ದೇಶದಲ್ಲಿ ಯಾವ ರಾಜ್ಯದ ಮುಖಾಂತರ ಪ್ರವೇಶವನ್ನ ಪಡ್ಕೋತೈತಿ? ಸೊ ಆಸಾಂ ಕೊಟ್ಟಾನ, ಮಣಿಪುರ್ ಅಂತ ಕೊಟ್ಟಾನ, ಅರುಣಾಚಲ ಪ್ರದೇಶ ಕೊಟ್ಟಾನ, ಹಿಮಾಚಲ ಪ್ರದೇಶ ಅಂತ ಕೊಟ್ಟಾನ. ಸೊ ಯಾವ ನದಿ? ಥ್ಯಾಂಕ್ಸ್ಪೋ ಎನ್ನುವಂಥ ರಿವರ್. ಹಾಗಾದ್ರೆ ಈ ರಿವರ್ ಏನಪ್ಪ ಅಂದ್ರ ಭಾರತ ದೇಶದ ಅರುಣಾಚಲ ಪ್ರದೇಶ ರಾಜ್ಯದಿಂದ ಪ್ರವೇಶವನ್ನ ಪಡ್ಕೋತೈತಿ. ಸೊ ಅರುಣಾಚಲ ಪ್ರದೇಶ ರಾಜ್ಯದಿಂದ ಪ್ರವೇಶವನ್ನ ಪಡೆಸಿಕೊಂಡು ಬ್ರಹ್ಮಪುತ್ರ ಅಂತ ಕರೆಸ್ಕೊಳ್ತೈತ್ರಿ. ಓಕೆನಾ? ಟಿಬೇಟಿನ ಏನಪ್ಪರ ಮಾನಸ ಸರೋವರದಲ್ಲಿ ಹುಟ್ಟುವಂತ ನದಿ ಅದು. ಓಕೆ, ಹಂಗಾದ್ರೆ ಅರುಣಾಚಲ ಪ್ರದೇಶದ ಯಾವ ಕಣಿವೆಯನ್ನ ಸೀಳ್ತೈತಿ? ದಿಹಾಂಗ್ ಕಣಿವೆಯನ್ನ ಸೀಳ್ತೈತ್ರಿ ಅದು. ಯಾವ ಕಣಿವೆ? ದಿಹಾಂಗ್ ಕಣಿವೆಯನ್ನ ಸೀಳ್ತೈತ್ರಿ. ಅರುಣಾಚಲ ಪ್ರದೇಶ ಮುಖಾಂತರ ಆಸಾಂ ರಾಜ್ಯವನ್ನ ಪ್ರವೇಶ ಮಾಡ್ತೈತಿ. ಆ ಆಸಾಂ ರಾಜ್ಯದಲ್ಲಿ ಈ ಒಂದು ನದಿ ಮಜುಲಿ ದ್ವೀಪವನ್ನ ನಿರ್ಮಾಣ ಮಾಡೈತಿ. ಯಾವ ದ್ವೀಪ? ಮಜುಲಿ. ಮಜುಲಿ ಅನ್ನುವಂಥ ದ್ವೀಪವನ್ನ ನಿರ್ಮಾಣ ಮಾಡೈತಿ. ಸೊ ಈ ಮಜುಲಿ ಐತಲ್ಲ, largest river island in the world, largest river island. So ಅತಿ ದೊಡ್ಡ ನದಿ ದ್ವೀಪ ಅನ್ನೋದನ್ನ ಕಾಣ್ತೀವಿ. ಸೊ ಆಮೇಲೆ ಮೇಘಾಲಯಕ್ಕೆ ಹೋಗ್ತೈತಿ. ಮೇಘಾಲಯದ ಮುಖಾಂತರವಾಗಿ ಏನಾಗ್ತೈತಿ ಅಂದ್ರ ಇದು ಬಾಂಗ್ಲಾದೇಶವನ್ನ ಸೇರುವಂತ ನದಿ ರೀ. ಆ ವೆರಿ ಇಂಪಾರ್ಟೆಂಟ್. ಸೊ ಇದನ್ನ ನೀವೇನ್ ಮಾಡ್ರಿ ಅಂದ್ರ ನೋಟ್ ಮಾಡ್ಕೋರಿ. ಇನ್ನ ನೆಕ್ಸ್ಟ್ ಕ್ವಶನ್ಗ ನಾವು ಮೂವ್ ಆಗೋನು. Who gave the title of Mahatma to Gandhiji? ನೋಡ್ರಿ, ಗಾಂಧೀಜಿ ಅವರಿಗೆ ಮಹಾತ್ಮ ಎನ್ನುವಂತ ಒಂದು ಬಿರುದನ್ನ ನೀಡಿದವರು ಯಾರು ಅಂತ ಕೇಳೋಣ. ಆಪ್ಷನ್ಸ್ ನೋಡ್ರಿ, ರವೀಂದ್ರನಾಥ್ ಟ್ಯಾಗೂರ್ ಅಂತ ಕೊಟ್ಟಾನ, ಸುಭಾಷ್ ಚಂದ್ರ ಬೋಸ್ ಅಂತ ಕೊಟ್ಟಾನ, BR Ambedkar ಕೊಟ್ಟಾನ, ಲಾಲಾ ಲಜಪತ್ ರಾಯ್ ಕೊಟ್ಟಾನ. ಕರೆಕ್ಟ್ ಆನ್ಸರ್ ಯಾವ್ದಂದ್ರ ಇಲ್ಲಿ ರವೀಂದ್ರನಾಥ್ ಟ್ಯಾಗೂರ್ ಅವರು. ರವೀಂದ್ರನಾಥ್ ಟ್ಯಾಗೂರ್ ಅವರು ಮಹಾತ್ಮ ಎನ್ನುವಂತ ಬಿರುದನ್ನ ಗಾಂಧೀಜಿ ಅವರಿಗೆ ನೀಡಿದ್ರು ಅನ್ನೋದನ್ನ ನಾವು ಕಾಣ್ತೀವಿ. ಸೊ ರವೀಂದ್ರನಾಥ್ ಟ್ಯಾಗೂರ್ ಅಂತ ನೋಡ್ಕೊತದಾಗ ಇವರು ವೆಸ್ಟ್ ಬೆಂಗಾಲ್ ಸ್ಟೇಟ್ದವರು ಇವರು. ಸೊ ಇತ್ತೀಚೆಗೆ ಇವ್ರು ಏನಪ್ಪ ಅಂದ್ರೆ ಒಂದು ಏನಪ್ಪ ಅಂದ್ರೆ ಸಂಸ್ಥೆ ಸ್ಥಾಪಿಸ್ಯಾರ. ಆ ಸಂಸ್ಥೆ ಯಾವ್ದಂದ್ರ ವಿಶ್ವ ಭಾರತಿ ಎನ್ನುವಂತ ಸಂಸ್ಥೆ. ಸೊ ಕೇಳ್ತಾನ್ರಿ, ವಿಶ್ವ ಭಾರತಿ ಸಂಸ್ಥೆ ಯಾರು ಸ್ಥಾಪಿಸಿದ್ದು ಅಂತ? ರವೀಂದ್ರನಾಥ್ ಟ್ಯಾಗೂರ್. ಇನ್ನು ಇವರ ಶಾಂತಿನಿಕೇತ ಎನ್ನುವಂತ ಒಂದು ಮನೆಯನ್ನ ನಾವು ಕಾಣ್ತೀವಿ. ಆ ಶಾಂತಿನಿಕೇತನ ಇತ್ತೀಚೆಗೆ ಬಹಳ ಫೇಮಸ್ ಐತ್ರಿ. ಯಾಕಂದ್ರ ಇದನ್ನ ಏನಪ್ಪ ಅಂದ್ರ ಯುನೆಸ್ಕೋ ಪಟ್ಟಿಗೆ ಸೇರ್ಪಡೆಯನ್ನ ಮಾಡ್ಯಾರ. ಎದಕ್ಕೆ ಸೇರ್ಪಡೆ ಮಾಡ್ಯಾರಿ? UNESCO, United Nation Educational Scientific Cultural and Organisation. ಓಕೆನಾ? United Nation Educational Scientific and Cultural Organisation ಅಂತ ಇದಕ್ಕೆ ಸೇರೈತಿ. ಎಷ್ಟನೇ ಪ್ಲೇಸ್ ಅಂದ್ರ 41ನೇ ಪ್ಲೇಸ್ ಭಾರತ ದೇಶದಿಂದ. ಓಕೆ, ಇದು ಇಂಪಾರ್ಟೆಂಟ್ ರೀ. ಗಾಂಧೀಜಿಯವರಿಗೆ ಮಹಾತ್ಮ ಎನ್ನುವಂತ ಟೈಟಲ್ ಕೊಟ್ಟವರು ರವೀಂದ್ರನಾಥ್ ಠಾಗೂರ್ ಅನ್ನೋದನ್ನ ಕಾಣ್ತೀವಿ. ಇನ್ನು ನೆಕ್ಸ್ಟ್ ರೀ, ವೆರಿ ಇಂಪಾರ್ಟೆಂಟ್ ರೀ, Which religion did Bimbisara adopt ಅಂತ ಕೇಳೋಣ. ಬಿಂಬಸಾರ ಅನುಸರಿಸಿದಂತಹ ಧರ್ಮ ಯಾವುದು ಯಾವುದಂತ ನೋಡ್ಕೊಳ್ರಿ. ಬೌದ್ಧಿಸ್ಟ್ ಅಂತ ಕೇಳೋಣ, ಬೌದ್ಧಿಸಮ, ಜೈನಿಸಮ, ಕ್ರಿಶ್ಚಿಯಾನಿಟಿ, ಜುಡಿಸಿಯಂ ಅಂತ ಕೇಳೋಣ. ಇಲ್ಲಿ ಕರೆಕ್ಟ್ ಆನ್ಸರ್ ಯಾವ್ದಂದ್ರ ಬೌದ್ಧಿಸ್ಟ್. ಈ ಬಿಂಬಸಾರ ಎನ್ನುವನು ಬೌದ್ಧ ಧರ್ಮವನ್ನ ಏನಪ್ಪ ಪರಿಪಾಲನೆಯನ್ನ ಮಾಡಿದ. ಅವನ ಮಗ ಯಾರೀ? ಅಜಾತ ಶತ್ರು. ಅವನು ಕೂಡ ಏನಪ್ಪ ಅಂದ್ರ ಇಲ್ಲಿ ಬೌದ್ಧ ಧರ್ಮವನ್ನ ಅನುಸರಣೆಯನ್ನ ಮಾಡಿದ. ಸೊ ಅದೇ ರೀತಿಯಾಗಿ ಅವ್ರ ನಂತರ ಬಂದವರು ಮೌರ್ಯ ಸಾಮ್ರಾಜ್ಯದವರು ಮೊದಲು ಜೈನರಿದ್ರು, ನಂತರ ಏನಪ್ಪ ಬೌದ್ಧಕ್ಕೆ ಏನಪ್ಪ ಅಂದ್ರ ಅಶೋಕ ಫಾಲೋ ಮಾಡ್ತಾನ ಅನ್ನೋದನ್ನ ನಾವು ಕಾಣ್ತೀವಿ. ವೆರಿ ಇಂಪಾರ್ಟೆಂಟ್ ರೀ. ಇನ್ನು ಮುಂದಿನ ಪ್ರಶ್ನೆ, So who is the constitutional president of the Republic of India ಅಂತ ಕೇಳೋಣ. ಪ್ರಜಾಪ್ರಭುತ್ವದಲ್ಲಿ ಸಂವಿಧಾನದ ಮುಖ್ಯಸ್ಥ ಯಾರಿರ್ತಾನಂತ ಕೇಳೋಣ. ಸೊ ಆಪ್ಷನ್ ನೋಡ್ರಿ, ಪ್ರೈಮ್ ಮಿನಿಸ್ಟರ್ ಕೊಟ್ಟಾನ, ಸೊ ಅದೇ ರೀತಿಯಾಗಿ ಸ್ಪೀಕರ್ ಕೊಟ್ಟಾನ, ಸೊ ಅದೇ ರೀತಿಯಾಗಿ ಗವರ್ನರ್ ಕೊಟ್ಟಾನ, ಪ್ರೆಸಿಡೆಂಟ್ ಕೊಟ್ಟಾನ. Correct answer president. So ಇಲ್ಲಿ ಪ್ರೆಸಿಡೆಂಟ್ ಏನಪ್ಪ ಅಂದ್ರೆ ಯಾವತ್ತು ಕಾನ್ಸ್ಟಿಟ್ಯೂಷನ್ದು ಹೆಡ್ ಆಗಿ ವರ್ಕ್ ಮಾಡ್ತಾರ ಅನ್ನೋದನ್ನ ನಾವು ನೋಡ್ತೀವಿ. ಇನ್ನು ಮುಂದಿನ ಪ್ರಶ್ನೆ ಇಲ್ಲಿ ಐತಿ. So who is the first person to resign from the post of prime minister ಅಂತ ಕೇಳೋಣ. ಅಂದ್ರ ಪ್ರಧಾನಮಂತ್ರಿ ಹುದ್ದೆಗೆ ರಾಜೀನಾಮೆಯನ್ನು ನೀಡಿದಂತಹ ಮೊಟ್ಟ ಮೊದಲ ಭಾರತದ ಪ್ರಧಾನಿ ಅಧಿಕಾರಾವಧಿಯಲ್ಲಿದ್ದು ಅಂತ ಕೇಳೋಣ. ಅಲ್ಲಿ ಆಪ್ಷನ್ಸ್ ನೋಡ್ರಿ, ಮೊರಾರ್ಜಿ ದೇಸಾಯಿ ಕೊಟ್ಟಾನ, ಚೌಧರಿ ಚರಣ್ ಸಿಂಗ್ ಕೊಟ್ಟಾನ, ಗುಲ್ಜಾರಿಲಾಲ್ ನಂದಾ ಕೊಟ್ಟಾನ, ನಂದಾಲಾಲ್ ಬೋಸ್ ಅಂತ ಕೊಟ್ಟಾನ. ಇಲ್ಲಿ ಕರೆಕ್ಟ್ ಅಂತಂತ ಆನ್ಸರ್ ಏನಪ್ಪ ಅಂದ್ರ ಮೊರಾರ್ಜಿ ದೇಸಾಯಿ. ಮೊರಾರ್ಜಿ ದೇಸಾಯಿರವರು ಯಾವಾಗ ಪ್ರೈಮ್ ಮಿನಿಸ್ಟರ್ ಆದ್ರು? 1977ರಿಂದ 1979ರವರೆಗೆ ಪ್ರೈಮ್ ಮಿನಿಸ್ಟರ್ ಆಗಿ ವರ್ಕ್ ಮಾಡ್ತಾರೆ. ಯಾರ ನಂತರ ಅಂದ್ರ ಇಂದಿರಾ ಗಾಂಧಿಯವರ ನಂತರ. ಯಾರ ನಂತರ? ಇಂದಿರಾ ಗಾಂಧಿಯವರ ನಂತರ ಅನ್ನೋದನ್ನ ಕಾಣ್ತೀವಿ. ಸೊ ಇಂದಿರಾ ಗಾಂಧಿ ಚುನಾವಣೆಯಲ್ಲಿದ್ದುಕೊಂಡು, ಅಧಿಕಾರದಲ್ಲಿದ್ದುಕೊಂಡು ಚುನಾವಣೆಯನ್ನ ಸೋತ್ರು. ನಂತರ ಏನಪ್ಪ ಅಂದ್ರ ಮೊರಾರ್ಜಿ ದೇಸಾಯಿರವರು ಅಧಿಕಾರಕ್ಕೆ ಬಂದ್ರು. 1947ರಿಂದ ಹಿಡಿದು 1977ರವರೆಗೂ ಯಾರೂ ಕೂಡ ಏನಪ್ಪ ಅಂದ್ರ ಕಾಂಗ್ರೆಸ್ ಪಕ್ಷವನ್ನ ಹೊರತುಪಡಿಸಿ ಭಾರತ ದೇಶದ ಪ್ರಧಾನಿಯಾಗಿದ್ದಿಲ್ಲ. ಸೊ ಮೊರಾರ್ಜಿ ದೇಸಾಯಿರವರು ಪ್ರಧಾನಿಯಾದರು. ಆ ಮೂಲಕ ಕಾಂಗ್ರೆಸ್ ಪಕ್ಷವನ್ನ ಹೊರತುಪಡಿಸಿ ಪ್ರಧಾನಿಯಾದಂತ ವ್ಯಕ್ತಿ. ಸೊ ಅದಕ್ಕಾಗಿ ಇವರನ್ನ non Congress prime minister of India ಅಂತ ಕರಿತೀವಿ. 1979ರಲ್ಲಿ ತಮ್ಮದೇ ಪಕ್ಷದಲ್ಲಿದ್ದ ಆಂತರಿಕ ಕಚ್ಚಾಟದಿಂದ ಮನನೊಂದೇನು ಮಾಡ್ತಾರಂದ್ರ ರಾಜೀನಾಮೆಯನ್ನ ನೀಡ್ತಾರ ಮೊರಾರ್ಜಿ ದೇಸಾಯಿ. ಓಕೆ, ಸೊ ಈ ರೀತಿಯಾಗಿ ನಾವು ನೋಡ್ತೀವಿ. ಇನ್ನು ಮುಂದಿನ ಪ್ರಶ್ನೆ, Hazaribagh national park is in which state ಅಂತ ಕೇಳ. ಹಜಾರಿಬಾಗ್ ನ್ಯಾಷನಲ್ ಪಾರ್ಕ್ ಯಾವ ರಾಜ್ಯದಲ್ಲಿ ಕಂಡು ಬರ್ತದೆ? ಆಪ್ಷನ್ ಕೊಟ್ಟ ನೋಡ್ರಿ, ಉತ್ತರ ಪ್ರದೇಶ್ ಕೊಟ್ಟಾನ, ಜಾರ್ಖಂಡ್ ಕೊಟ್ಟಾನ, ಒಡಿಸ್ಸಾ ಕೊಟ್ಟಾನ, ವೆಸ್ಟ್ ಬೆಂಗಾಲ್ ಕೊಟ್ಟಾನ. ಇಲ್ಲಿ ಸರಿಯಾದಂತ ಉತ್ತರ ಜಾರ್ಖಂಡ್ ಎನ್ನುವಂತ ಸ್ಟೇಟ್. ಜಾರ್ಖಂಡ್ ರಾಜ್ಯದಲ್ಲಿ ಹಜಾರಿಬಾಗ್ ನ್ಯಾಷನಲ್ ಪಾರ್ಕ್ ಅನ್ನ ಕಾಣ್ತೀವಿ. ಸೊ ಈ ಹಜಾರಿಬಾಗ್ ನ್ಯಾಷನಲ್ ಪಾರ್ಕ್ ಜಾರ್ಖಂಡ್ ರಾಜ್ಯದಲ್ಲಿ ಬರ್ತದೆ. ಹಾಗಾದ್ರೆ ಉತ್ತರ ಪ್ರದೇಶ ರಾಜ್ಯದಲ್ಲಿ ಯಾವ ನ್ಯಾಷನಲ್ ಪಾರ್ಕ್ ಐತಿ? ಉತ್ತರ ಪ್ರದೇಶ ರಾಜ್ಯದಲ್ಲಿ ದುಂದುವಾ ಎನ್ನುವಂತ ನ್ಯಾಷನಲ್ ಪಾರ್ಕ್ ಅನ್ನ ಕಾಣ್ತೀವಿ. ಯಾವ್ದ್ರಿ? ದುಂದುವಾ. ಸೊ ಅದೇ ರೀತಿಯಾಗಿ ಒಡಿಸ್ಸಾ ರಾಜ್ಯದಲ್ಲಿ ಯಾವ್ದೈತಿ ಅಂದ್ರೆ ಸಿಮ್ಲಿಪಾಲ ನ್ಯಾಷನಲ್ ಪಾರ್ಕ್ ಐತಿ. ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಒಡಿಸ್ಸಾ ರಾಜ್ಯದಲ್ಲಿ ಏನಪ್ಪ ಸಿಮ್ಲಿಪಾಲ್ ನ್ಯಾಷನಲ್ ಪಾರ್ಕ್ ಅನ್ನ ಕಾಣ್ತೀವಿ. ವೆಸ್ಟ್ ಬೆಂಗಾಲ್ ಸ್ಟೇಟ್ ಅಲ್ಲಿ ಸುಂದರ್ಬನ್ ನ್ಯಾಷನಲ್ ಪಾರ್ಕ್ ಅನ್ನ ಕಾಣ್ತೀವಿ. Sundarban national park West Bengal state ಅಲ್ಲಿ ಐತಿ.
So Simlipal national park Odisha ರಾಜ್ಯದಲ್ಲಿ ಐತಿ. ಸೊ ಜಾರ್ಖಂಡ್ ರಾಜ್ಯದಲ್ಲಿ ಹಜಾರಿಬಾಗ್ ನ್ಯಾಷನಲ್ ಪಾರ್ಕ್ ಅನ್ನ ಕಾಣ್ತೀವಿ. ಉತ್ತರ ಪ್ರದೇಶ ಸ್ಟೇಟ್ ಅಲ್ಲಿ ದುಂದುವಾ ಎನ್ನುವಂತ ನ್ಯಾಷನಲ್ ಪಾರ್ಕ್ ಅನ್ನ ನಾವು ನೋಡ್ತೀವಿ ಅನ್ನೋದು. ಸೊ ಸ್ನೇಹಿತರೆ, ಇಷ್ಟು ಏನಪ್ಪ ಅಂದ್ರೆ ನಿಮಗೆ ಸರಿಸುಮಾರು ಒಂದು 15 ಪ್ರಶ್ನೆಗಳನ್ನ ನಾನು ವಿವರಣೆಯನ್ನ ನೀಡಿದ್ದೇನೆ. ಇವುಗಳ ಒಂದು ಉಪಯೋಗವನ್ನ ಪಡೆದುಕೊಳ್ಳ್ರಿ ಅಂತ ಹೇಳ್ತಾ ಇವತ್ತಿನ ತರಗತಿಯನ್ನ ಮುಗಿಸ್ತೀನಿ. ನಾಳೆಗೆ ಭೇಟಿಯಾಗೋಣ. ಜೈ ಹಿಂದ್.